ಮಹಿಳಾ ಶೌಚಾಲಯದ ಟಾಪ್ ಬಿದ್ದು ಅವಘಡ ಸಂಭವಿಸಿರುವಂತಹ ಘಟನೆ ನಡೆದಿದೆ. ಇಬ್ಬರು ಮಹಿಳೆಯರ ತಲೆಗೆ ಪೆಟ್ಟಾಗಿದ್ದು ಸದ್ಯ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳೀಯ ಆಸ್ಪತ್ರೆಗೆ ಇಬ್ಬರು ಮಹಿಳೆಯರನ್ನ ದಾಖಲು ಮಾಡಲಾಗಿದೆ. ಇತ್ತ ಹರಪ್ಪನಹಳ್ಳಿ ಪಟ್ಟಣದ KSRTC ಮಹಿಳಾ ಶೌಚಾಲಯದಲ್ಲಿ ನಡೆದಿರುವಂತಹ ಘಟನೆ ಇದು. ಕಟ್ಟಡ ಬಿರುಕು ಬಿಟ್ಟಿದ್ರೂ ಕೂಡ KSRTC ವ್ಯವಸ್ಥಾಪಕರು ತಲೆ ಕೆಡಿಸಿಕೊಳ್ತಾ ಇಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. 40ರಿಂದ 50 ವರ್ಷದ ಕಟ್ಟಡ ಇದಾಗಿದ್ದು ದುರಸ್ತಿಗೆ ಅಧಿಕಾರಿಗಳ ವರ್ಗ ಮುಂದಾಗ್ತಾ ಇಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಶೌಚಾಲಯದ ಟಾಪ್ ಬಿದ್ದು ಈ ಅವಘಡ ಸಂಭವಿಸಿರುವಂಥದ್ದು. ಸದ್ಯ ಪ್ರಾಣಾಪಾಯ ಸಂಭವಿಸಿಲ್ಲ, ಬಟ್ ಇಬ್ಬರು ಮಹಿಳೆಯರ ತಲೆಗೆ ಪೆಟ್ಟಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಇಬ್ಬರು ಕೂಡ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಂದ್ರೆ ಸ್ವಚ್ಛತೆ ಕೂಡ ಇಲ್ಲ, ಸೂಕ್ತ ನಿರ್ವಹಣೆ ಕೂಡ ಇಲ್ಲ, ಸುತ್ತಮುತ್ತ ಕ್ಲೀನ್ ಕೂಡ ಸರಿಯಾಗಿ ಮಾಡಲ್ಲ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸರ್ಕಾರದ್ದು ಅಂದ ತಕ್ಷಣ ಈ ರೀತಿಯ ಬೇಜವಾಬ್ದಾರಿತನ ಬಂದೇ ಬಂದು ಬಿಡುತ್ತೆ. ಸೊ ಅದರಲ್ಲಿ ಕಟ್ಟಡ ದುರಸ್ತಿಗೂ ಕೂಡ ಮುಂದಾಗ್ತಾ ಇಲ್ಲ. ಕಟ್ಟಡ ಬಿರುಕು ಬಿಟ್ಟಿದ್ರೂ ಕೂಡ KSRTC ವ್ಯವಸ್ಥಾಪಕರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಆರೋಪಗಳ ನಡುವೆಯೇ ಈ ಅವಘಡ ಕೂಡ ಸಂಭವಿಸಿರುವಂಥದ್ದು.
ಇವ್ರು ಯಾವ ಗಾಡಿ ತೆಗ್ದಲ್ಲ ಈಗ. 10 ರೂಪಾಯಿ ಕೊಟ್ರೆ ಸಂಕಟ ಒಂದತ್ತಾವ.
ಇನ್ನಾದ್ರೂ ಎಚ್ಚೆತ್ತುಕೊಳ್ತಾರಾ ಕಾದು ನೋಡ್ಬೇಕು, ಎಚ್ಚೆತ್ತುಕೊಳ್ಳಲೇಬೇಕು. ಯಾಕಂದ್ರೆ ನಮ್ಮಲ್ಲಿ ಏನಾದ್ರೂ ಅವಘಡಗಳು ಸಂಭವಿಸಿದಾಗ್ಲೇ ತಕ್ಷಣಕ್ಕೆ ಎಚ್ಚೆತ್ತುಕೊಳ್ಳೋದು.
ಮೇಲ್ಗಡೆಯಿಂದ ಬರ್ತೈತೇನೋ ಅದು.
ಈಗ ಈ ಒಂದು ಅವಘಡ ಸಂಭವಿಸಿದೆ ಅಲ್ಲ, ಇನ್ನು ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು.
ಇವ್ರು ಯಾವ ಗಾಡಿ ತೆಗ್ದಲ್ಲ ಈಗ. 10 ರೂಪಾಯಿ ಕೊಟ್ರೆ ಸಂಕಟ ಒಂದತ್ತಾವ.
ಮೇಲ್ಗಡೆಯಿಂದ ಬರ್ತೈತೇನೋ ಅದು.
ಕ್ಲೀನಾಗಿ ತಗೊಂಡು ಇದು ಮೀಡಿಯಾಗ ಹಾಕಿ ಪೇಪರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.